ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲ್ಲೂಕಿನ ಕಪ್ಪಡಿ ಕ್ಷೇತ್ರದಲ್ಲಿ ಪ್ರಾಣಿ ಬಲಿ ನಡೆಯದಿದ್ದರೂ ಪ್ರಾಣಿ ಬಲಿ ಹೆಸರಿನಲ್ಲಿ ಪೊಲೀಸರು ಭಕ್ತರಿಗೆ ಅನಗತ್ಯ ತೊಂದರೆ ಕೊಡುತ್ತಿದ್ದಾರೆ ಎಂದು ಮಂಟೇಸ್ವಾಮಿ ಪರಂಪರೆ ರಕ್ಷಣೆ ಹೋರಾಟ ಸಮಿತಿ ಅಧ್ಯಕ್ಷ ಉಗ್ರ ನರಸಿಂಹೇಗೌಡ ಆರೋಪಿಸಿದರು. ಕೆಆರ್ ನಗರ ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪೊಲೀಸರನ್ನು ದೂರಿದರು. ತಾಲ್ಲೂಕಿನ ಕಪ್ಪಡಿ ಕ್ಷೇತ್ರಕ್ಕೆ ಭಕ್ತರು ತೆಗೆದುಕೊಂಡು ಹೋಗುವ ಆಡು, ಕುರಿ, ಕೋಳಿಗಳನ್ನು ಪೊಲೀಸರು ಕಿತ್ತುಕೊಂಡು ತೊಂದರೆ ಕೊಡುತ್ತಿದ್ದಾರೆ. ಇತರೆ ಕಡೆ ಮಾರಿ ಮತ್ತು ಶಕ್ತಿ ದೇವತೆಗಳ ದೇವಸ್ಥಾನಗಳಲ್ಲಿ ನಡೆಯುತ್ತಿರುವುದನ್ನು ಏಕೆ ತಡೆಯುತ್ತಿಲ್ಲ? ಕ್ಷೇತ್ರದಲ್ಲಿ ಬಲಿ ಪೀಠವೇ ಇಲ್ಲ. ಕಪ್ಪಡಿ ಕ್ಷೇತ್ರದಲ್ಲಿ ಪ್ರಾಣಿ ಬಲಿ ಕೊಡಲಾಗುತ್ತದೆ ಎಂದು ಪ್ರಾಣಿ ದಯಾ ಸಂಘದ ದಯಾನಂದ ಸ್ವಾಮೀಜಿ ನ್ಯಾಯಾಲಯದ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ದೂರಿದರು. ಹಾಗಾಗಿ ಪೊಲೀಸರ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸಮಿತಿಯ ಶಂಭುಲಿಂಗಸ್ವಾಮಿ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. News public CCTV Mysuru. Mahadevcc Bherya.
ಆ, ಏನು ಪ್ರಾರ್ಥನೆ, ಪ್ರೇಯರ್ ಏನು ಅಂದ್ರೆ, issue or any other writ, order or direction, ಯಾವುದೇ ಒಂದು ನಿರ್ದೇಶನವಾಗಲಿ, ಇದು ತಪ್ಪಾಗಿ ಈ ಆದೇಶನ ಪೊಲೀಸರಿಗೆ ಆತ ಬಹುಶಃ ಈ ಪ್ರಾಣಿ ದಯಾ ಸಂಘದ ದಯಾನಂದ ಸ್ವಾಮೀಜಿ ಅಂತಿದ್ದಾರಲ್ಲ, ಅವರು ಈವರೆಗೂ ಮಾಡಿದ.